Hi friends, welcome to Chaithra vlogs. ಇವತ್ತಿನ ಬ್ಲಾಗ್ ಏನಂತ ಅಂದರೆ ಸಿಂಪಲ್ ಸೀರೆ. ನಾನು ಹೋದ ವಿಡಿಯೋ ಸಿಂಪಲ್ ಸೀರೆ ಬಿಟ್ಟಾಗ ಫೋರ್ ಫೋರ್ ಫಿಫ್ಟಿಗೆ ಆಲ್ಮೋಸ್ಟ್ ಎಲ್ಲ ಸೀರೆನೂ ಮುಕ್ಕಾಲು ಪರ್ಸೆಂಟ್ ಖಾಲಿಯಾಗಿತ್ತು. ತುಂಬಾ ನನ್ನ ಯೂಟ್ಯೂಬಲ್ಲಿ ತುಂಬಾ ಜಾಸ್ತಿ ಓಡಿದ್ದು ಸಿಂಪಲ್ ಸೀರೆ ಫ್ರೆಂಡ್ಸ್. ಅದರಲ್ಲಿ ನನಗೆ ಈಗೆಲ್ಲ ಒಂದೊಂದೇ ಪೀಸ್ ಉಳಿದಿದೆ, ಆಫರಲ್ಲಿ ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಜಸ್ಟ್ ಫೋರ್ ಹಂಡ್ರೆಡ್ಗೆ ನಿಮ್ ನಿಮಗೆ ಕೊಡೋ ಅಂಥದ್ದು. ಈಗ ಒಂದೊಂದೇ ಶೋ ಮಾಡ್ತಾ ಹೋಗ್ತೀನಿ. ಒಂದೊಂದು ಒಂದೊಂದು ಪೀಸ್ ಇದೆ, ಒಂದೊಂದು ಎರಡೆರಡು ಪೀಸ್ ಇದೆ ಫ್ರೆಂಡ್ಸ್. ತುಂಬಾ ಆರಾಮಾಗಿ ತೊಗೋಬೋದು. ಈಗ ಒಂದೊಂದೇ ಶೋ ಮಾಡ್ತಾ ಹೋಗ್ತೀನಿ ನೋಡಿ. ಫಸ್ಟ್ ಬಂದು ಈ ಸೀರೆ, ಕಲರ್ ಕಾಂಬಿನೇಷನ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಎಲ್ಲ ಸೀರೆಗಳು. ಈಗ ನೋಡಿ, ಫಸ್ಟ್ ಬಂದು ನೋಡಿ ಪ್ಯಾರೆಟ್ ಗ್ರೀನ್ ತುಂಬಾ ಚೆನ್ನಾಗಿದೆ ನೋಡಿ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ನೀವು ಬೇಗ ಬೇಗ ಬುಕ್ ಮಾಡಿಕೊಂಡ್ರೆ ಸಿಗೋವಂಥದ್ದು. ಯಾಕೆ ಅಂತ ಅಂದರೆ ಇದು ಸುಮಾರು ಜನ ಆಮೇಲೆ ಮತ್ತೆ ಕೇಳ್ತಾನೆ ಇದ್ದರು ಸಿಂಪಲ್ ಸೀರೆ ಅಂತ. ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿತ್ತು ಆವಾಗಲೇ ಫ್ರೆಂಡ್ಸ್. ಅದಕ್ಕೆ ಈಗ ಎಷ್ಟು ಉಳಿದಿದೆ ಅದೆಲ್ಲ ಕ ಆಫರಲ್ಲಿ ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು. ಮತ್ತು ಇದು ನಾನು ತರಿಸಿದೆ, ಇದೆಲ್ಲ ತೋರಿಸಿರಲಿಲ್ಲ. ಎಷ್ಟೋ ಡಿಸೈನು ನಾನು ಹೊಸ್ದಾಗಿ ತಂದಾಗ ಅಲ್ಲಲ್ಲೇ ಸೇಲ್ ಆಗಿಬಿಡ್ತಿತ್ತಲ್ಲ, ಎಲ್ಲೋ ಒಂದೊಂದು ಒಂದೊಂದು ಇದೆ ಅಷ್ಟೇ. ಇದು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಜಸ್ಟು ಫೋರ್ ಹಂಡ್ರೆಡ್ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ಫಸ್ಟ್ ಒನ್ನು ಇದು ಸ್ಕ್ರೀನ್ಶಾಟ್ ಹೊಡ್ಕೊಂಡು ನನಗೆ ವಾಟ್ಸಪ್ ಮಾಡಿ ಏನಾದರೂ ಬೇಕು ಅಂತ ಅಂದರೆ. ನೋಡಿ, ಫಸ್ಟ್ ಒನ್ನು ಇದು. ನೆಕ್ಸ್ಟ್ ಬಂದು ಈ ಸೀರೆ. ಪ್ಲೀಸ್ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯನೂ ನಾನು ತಿಳ್ಕೊಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಯಾರು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಪ್ಲೀಸ್ ಶೇರ್ ಮಾಡಿ. ನೋಡಿ, ಹೊಸ್ದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸ್ಯಾರಿ ಫುಲ್ಲು ಇದೇ ಥರ ಬರುತ್ತೆ, ಒಳ್ಳೆ ಒಂಥರ ರಿಚ್ ಫೀಲ್ ಕೊಡುತ್ತೆ ಫ್ರೆಂಡ್ಸ್. ಫೋರ್ ಹಂಡ್ರೆಡ್ ಆರಾಮಾಗಿ ತಗೋಬೋದು. ನೆಕ್ಸ್ಟ್ ಬಂದು ಇದು ಜಸ್ಟು ಫೋರ್ ಹಂಡ್ರೆಡ್. ನೆಕ್ಸ್ಟ್ ಬಂದು ಈ ಸೀರೆ ಎಷ್ಟು ಗ್ರ್ಯಾಂಡಾಗಿದೆ ನೋಡಿ, ಎಷ್ಟು ರಿಚ್ ಫೀಲ್ ಕೊಡುತ್ತೆ. ಫೋರ್ ಹಂಡ್ರೆಡ್ ಬೇಗ ಖಾಲಿ ಆಗುತ್ತೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ ತಕ್ಷಣ ಪ್ಲೀಸ್ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಬಂದು ಈ ಸೀರೆ ನೋಡಿ. ನೆಕ್ಸ್ಟ್ ಬಂದು ಎಲ್ಲ ಆಲ್ಮೋಸ್ಟು ಒಂದೊಂದು ಎರಡೆರಡು ಪೀಸ್ ಅಷ್ಟೇ ಇರೋದು ಫ್ರೆಂಡ್ಸ್. ನೋಡಿ, ಇದನ್ನು ನಾನು ಮತ್ತೆ ಮತ್ತೆ ತರಿಸಿದೆ. ಇದು ಎಷ್ಟೋ ಸೀರೆ ನಾನು ಎರಡೆರಡು ಸಲ ತರಿಸಿದ್ದೀನಿ ನೋಡಿ. ನೆಕ್ಸ್ಟ್ ಬಂದು ಈ colour four hundred four hundred ನೋಡಿ. ತ್ರೀ ಹಂಡ್ರೆಡ್ದು ಒಂದು ಮೂರು ಪೀಸ್ ಇದೆ, ಅದು ತೋರಿಸ್ತೀನಿ ನಿಮಗೆ. ನೋಡಿ, ಇದೊಂದು ನೋಡಿ ಎಷ್ಟು ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ವೇರಿಂಗಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪ್ಲೀಸ್ ಇಷ್ಟ ಆದರೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ನೋಡಿ ಅದರಲ್ಲೇ ಇದೊಂದು ಕಲರು, ವೇರಿಂಗಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಅಷ್ಟೇ, ನಾನು ಇದನ್ನು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಇದು ಒಂದೆರಡು ಸಲ ತರಿಸಿದ್ದೆ ನೋಡಿ, ಇದೊಂದೇ ಮಿಕ್ಕಿಳ. ಇದನ್ನು ನಾನು ಮೂರು ಮೂರು ನಾಲ್ಕು ಸಲ ಇದೇ ಥರ ಕಲರ್ ಬೇಕು ಈ ಕಾಂಬಿನೇಷನಲ್ಲೇ ಅಂದಿದ್ರು. ಅದು ಅಂದರೆ ಅದಕ್ಕೆ ಒಂದು ಮಿಕ್ಕೊಳ್ತು ಫ್ರೆಂಡ್ಸ್ ಇದು. ಇಲ್ಲಾಂದರೆ ಇದು ಸೇಲ್ ಆಗಿಬಿಡ್ತಾಯಿತ್ತು. ಒಂಥರ ರಿಚ್ ಫೀಲ್ ಕೊಡುತ್ತೆ, ತುಂಬಾ ಸಾಫ್ಟಾಗಿದೆ ಸ್ಯಾರಿ ಮಾತ್ರ. ನಾನು ಯಾವ್ದ್ಯಾವ್ದು ತೋರಿಸ್ತಿದ್ದೀನಿ ತುಂಬಾ ಸಾಫ್ಟಾಗಿದೆ. ನೆಕ್ಸ್ಟ್ ಬಂದು ಈ ಸೀರೆ ನಿಮಗೆ ಇಷ್ಟ ಆದರೆ ಇದು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇಟ್ಕೊಳ್ಳಿ ಫ್ರೆಂಡ್ಸ್. ನಾನು ತೋರಿಸಿದ್ನಲ್ಲ, ಇದೊಂದು ಕಲರು, ಇದೊಂದು ಕಲರ್ ಇದೆ ನೋಡಿ. ನೋಡಿ ಇದಂತೂ ಸ್ಯಾರಿ ಫುಲ್ಲು ಸಾಫ್ಟಾಗಿದೆ, ಒಂದು ತುಂಬ ತುಂಬಾ ಸಾಫ್ಟಾಗಿದೆ ಅಂತಲೇ ಹೇಳ್ಬೋದು. ಜಸ್ಟ್ ಫೋರ್ ಹಂಡ್ರೆಡ್ ನೋಡಿ. ವೇರಿಂಗಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಸಾಫ್ಟಾಗಿದೆ. ಇದರಲ್ಲಿ ಮೂರು ಕಲರ್ ಇದೆ ನೋಡಿ. ಇದರಲ್ಲಿ ಒಂದು ಸುಮಾರು ಕಲರ್ ಬಂದಿತ್ತು, ಈಗ ಜಸ್ಟ್ ಮೂರು ಕಲರ್ ಇದೆ. ಇದು ಓಪನ್ ಆಗಿದೆ, ಅದಕ್ಕೆ ಹಿಂಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ಇದು ಬಂದು ನಿಮಗೆ ಜಸ್ಟ್ ತ್ರೀ ಹಂಡ್ರೆಡ್ ನೋಡಿ, ಎಷ್ಟು ಶೈನಿಂಗ್ ಆಗಿದೆ. Three hundred three hundred three ಹಂಡ್ರೆಡಲ್ಲಿ ಮೂರೇ ಪೀಸ್ ಉಳಿದಿರೋ ಅಂಥದ್ದು ನೋಡಿ. ತುಂಬಾ ಶೈನಿಂಗ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ಮಾತ್ರ ಎಲ್ಲ ಸ್ಮೂತಾಗಿದೆ. ಇದು ವೇರಿಂಗಲ್ಲ ಅಂತೂ ತೂಕನೇ ಅನಿಸೋದಿಲ್ಲ, ಅಷ್ಟು ತುಂಬಾ ಚೆನ್ನಾಗಿದೆ ನೋಡಿ. ಫೋರ್ ಹಂಡ್ರೆಡ್ ಇದು ನಾನು ಇಟ್ಕೊಂಡಿದ್ದೀನಿ, ಪ್ರಿಂಟ್ ಏನೂ ಆಗಿಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಇದೊಂದೇ ಪೀಸ್ ಉಳಿದಿರೋ ಅಂಥದ್ದು. ಫೋರ್ ಹಂಡ್ರೆಡ್ ಇದು ಇದು ಫೋರ್ ಹಂಡ್ರೆಡ್, ಇದು ಫೋರ್ ಹಂಡ್ರೆಡ್. ಇದು ಯಾವುದೇ ಥರ ಪ್ರಿಂಟ್ ಏನು ಹೋಗೋದಿಲ್ಲ. ನಾನು ಇದು ಇದು ನೋಡಿ, ಇದು ನಾನು ಇಟ್ಕೊಂಡಿದ್ದೀನಿ. ತುಂಬ ಜನ ನಾನು ಹಾಕೊಂಡಿರೋದು ನೋಡ್ಬಿಟ್ಟು ತುಂಬ ಜನ ತಗೊಂಡ್ರು ಇದನ್ನು. ಇದು ಎರಡು ಕಲರಲ್ಲಿತ್ತು, ಇದೊಂದು ಕಲರು ಇನ್ನೊಂದು ಕಲರು, ಅದೊಂದೇ ಪೀಸ್ ಇರೋವಂಥದ್ದು ನೋಡಿ. ಫೋರ್ ಹಂಡ್ರೆಡ್ ಇಷ್ಟೇ ಪೀಸ್ ಇರೋದು ನೋಡಿ. ಇವೆರಡು ಮಾತ್ರ ಫೈವ್ ಹಂಡ್ರೆಡ್.
ಇವೆರಡೇ ಪೀಸ್ ಇರೋವಂಥದ್ದು. ಇಲ್ಲೇ ಖಾಲಿ ಆಯಿತು. ಒಂದು ನಾಲ್ಕು ನಾಲ್ಕು ತೊಗೊಂಬಂದಿದ್ದೆ ನೋಡಿ. ಒಂಥರ ಏನು ರೇಷ್ಮೆ ಲುಕ್ ಕೊಡುತ್ತೆ. ಈಗ ತ್ರೀ ಡಿ ಕಲರ್ ತೊಗೊಳ್ತಾರಲ್ಲ, ಅವ್ರು ತುಂಬಾ ಇಷ್ಟಪಡ್ತಾರೆ. ಇದು ವಾಷಬಲ್ ಆಗಿರುತ್ತೆ ಫ್ರೆಂಡ್ಸ್. ಈಗ ಕ್ರೇಪ್ ಆದರೆ ನೀವು ವಾಶ್ ಮಾಡೋಕ್ಕಾಗೋದಿಲ್ಲ. ಈಗ ವಾಶ್ ಮಾಡಬೇಕು ಅಂತ ಅಂದರೆ ಈ ಥರ ತೊಗೋಬೇಕು. ತುಂಬಾ ಚೆನ್ನಾಗಿದೆ. ಇದೆರಡೇ ಪೀಸು. ಬೇಗ ಬೇಗ ಬುಕ್ ಮಾಡಿಕೊಡಿ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಪ್ಲೀಸ್, ಪದೇ ಪದೇ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡಿ. ಪ್ಲೀಸ್ ಶೇರ್ ಮಾಡಿ. ಮತ್ತು ಹೊಸ್ದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ ಫ್ರೆಂಡ್ಸ್. ತುಂಬಾ ಸಪೋರ್ಟ್ ಸಿಗ್ತಾ ಇದೆ ನಿಮ್ಮಿಂದ. Thank you very much ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ಕೊಂಡೋಗಿ, ಒಳ್ಳೊಳ್ಳೆ ಕಲೆಕ್ಷನ್ ತಂದು ನಿಮಗೆ ತೋರಿಸ್ತೀನಿ. ಇದಾಗಿತ್ತು friends video. Thank you for watching. Okay, bye.